ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಸುಂದರ ಪ್ರಕೃತಿಯ ಮಧ್ಯದಲ್ಲಿ ನಾನು ಹಾಕಿನಿ ಮುದ್ರಾ ಇದನ್ನು ಹೇಳ್ತಾ ಇದ್ದೀನಿ. ಈ ಮುದ್ರವನ್ನು ಮಾಡೋದ್ರಿಂದ ನಮ್ಮ ಮೆದುಳಿಗೆ ಉತ್ತಮ ರೀತಿಯಲ್ಲಿ ರಕ್ತ ಸಂಚಾರ ಆಗೋದ್ರ ಜೊತೆಗೆ ಏಕಾಗ್ರತೆ ಕೊರತೆ ಇದ್ದರೆ ಅಥವಾ ನಮ್ಮ ಮೆದುಳಲ್ಲಿ ರಕ್ತ ಸಂಚಾರದ ಸಮಸ್ಯೆ ಆಗ್ತಾ ಇದ್ದರೆ ಇದಕ್ಕೆಲ್ಲವೂ ಉತ್ತಮ ಫಲಿತಾಂಶವನ್ನು ತಂದುಕೊಡುತ್ತದೆ ಈ ಹಾಕಿನಿ ಮುದ್ರಾ. ಹಾಗಾದರೆ ಈ ಹಾಕಿನಿ ಮುದ್ರಾ ಹೇಗೆ ಮಾಡೋದು? ಇದು ಅಗ್ನಿತತ್ವದ ಬೆರಳು, ವಾಯುತತ್ವದ ಬೆರಳು, ಆಕಾಶ ತತ್ವದ ಬೆರಳು, ಪೃಥ್ವಿ ತತ್ವದ ಬೆರಳು, ಹಾಗೆ ಈ ಕೊನೆಯ ಬೆರಳು ಜಲತತ್ವದ ಬೆರಳು. ಇದನ್ನು ಈ ರೀತಿಯಾಗಿ ಜೋಡಿಸಿ ಎಲ್ಲ ತತ್ವಗಳ ಬೆರಳುಗಳನ್ನು ಮತ್ತೊಂದು ಬೆರಳಿಗೆ ಈ ರೀತಿಯಾಗಿ ಜೋಡಿಸಬೇಕು. ಅತ್ಯಂತ ಉತ್ತಮವಾದಂತಹ ಲಾಭ ಕೊಡುವಂತಹ ಈ ಮುದ್ರವನ್ನು ಮಕ್ಕಳು ಕೂಡ ಮಾಡೋದ್ರಿಂದ ಉತ್ತಮ ರೀತಿಯ ಫಲಿತಾಂಶವನ್ನು ಪಡಿಬೋದು. ಪರಿಶುದ್ಧ ಕ್ರಿಯಾ, ಎಲ್ಲರನ್ನ ಕ್ಷಮಿಸಿ, ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂಥ ಕ್ರಿಯಾ.